ಸಾವಿತ್ರಿ ನೀಡಿದ ಪತ್ರವನ್ನು ಹರ್ಷವರ್ಧನನಿಗೆ ನೀಡಿ ಅಲ್ಲಿಂದ ಬರುವಾಗ ಅವಳಿಗೆ ರಕ್ಷಣೆ ನೀಡುವಂತೆ ಹರ್ಷವರ್ಧನ್ ಒಬ್ಬ ಅಧಿಕಾರಿಗೆ ಹೇಳಿದನು. ಅದರಂತೆ ಒಬ್ಬ ಅಧಿಕಾರಿ ವಿನೋದಕ್ಕೆ ತಿಳಿಯದಂತೆ ಅವಳನ್ನು ಹಿಂಬಾಲಿಸಿದನು. ದಾರಿಯಲ್ಲಿ ಹೋಗುವಾಗ ಯಾರೋ ಹಿಂಬಾಲಿಸುವಂತೆ ಭಾಸವಾಗಿ ಹಿಂದೆ ತಿರುಗಿ ನೋಡಿದಳು ವಿನೋದ. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಹಾಗೆ ಮುಂದೆ ತಿರುಗಿದಾಗ ಗಾಬರಿಯಿಂದ ಬೆಚ್ಚಿದಳು. ಅವಳ ಮುಂದೆ ಕಲ್ಲಿನಂತೆ ಶಂಭು ನಿಂತಿರುವುದನ್ನು ನೋಡಿದಳು. ಯಾರು, ಯಾರ್ ನೀನು ಎಂದು ಭಯದಿಂದ ಉಗುಳು ನುಂಗುತ್ತಾ ಕೇಳಿದಳು ವಿನೋದ. ನಾನ್ ಯಾರ ಎಂದು ನಕ್ಕನು. ದೂರದಿಂದ ನೋಡೋಕೆ ಸುಮಾರಾಗಿ ಕಾಣ್ತಾ ಇದ್ದೆ, ಹತ್ತಿರದಿಂದ ತುಂಬಾ ಚೆನ್ನಾಗಿ ಕಾಣ್ತಿದ್ಯಾ. ಸಾವಿತ್ರಿಗಿಂತ ನೀನು ಯಾವುದರಲ್ಲೂ ಕಮ್ಮಿ ಇಲ್ಲ ಎಂದು ಅವಳ ಸುತ್ತ ಸುತ್ತುತ್ತಾ ಮಾತನಾಡತೊಡಗಿದ. ನೀನ್ ನೋಡೋಕೆ ತುಂಬಾ ಚೆನ್ನಾಗಿದ್ಯಾ, ಸಾವಿತ್ರಿನ ಮದ್ವೆ ಮಾಡ್ಕೋತೀನಿ, ಹಾಗಂತ ನಿನಗೆ ಮೋಸ ಮಾಡಲ್ಲ, ನಿನ್ನೂ ಇಟ್ಕೋತೀನಿ, ಆಗಲ್ಲ ಅಂತ ಮಾತ್ರ ಹೇಳ್ಬೇಡ ಎಂದನು ಅವಳ ಕೆನ್ನೆ ಸವರುತ್ತಾ. ಅವನ ಕೈಯನ್ನು ತಳ್ಳಿ, ಓ, ನೀನ್ ಸಾವಿತ್ರಿ ಚಿಕ್ಕಮ್ಮನ ತಮ್ಮ ಅಲ್ವಾ? ಸಾವಿತ್ರಿ ನಿನ್ ಬಗ್ಗೆ ತುಂಬಾ ಹೇಳಿದ್ಲು ಎಂದಳು. ಇವರಿಬ್ಬರ ಸಂಭಾಷಣೆಯನ್ನು ದೂರದಿಂದಲೇ ಗಮನಿಸಿದ ಆ ಪೊಲೀಸ್ ಅಧಿಕಾರಿ ತಕ್ಷಣ ಹರ್ಷವರ್ಧನನಿಗೆ ಕರೆ ಮಾಡಿ, ಸರ್, ಆ ಹುಡುಗಿಯನ್ನು ಫಾಲೋ ಮಾಡಿಕೊಂಡು ಹೋಗ್ತಿದ್ದೆ ಸರ್, ಯಾರೋ ಒಬ್ಬ ಬಂದು ಅವಳ ಜೊತೆ ಅಸಹ್ಯವಾಗಿ ಮಾತಾಡ್ತಾ ನಿಂತಿದ್ದಾನೆ ಸರ್ ಎಂದನು. ಹೌದಾ, ನೀನು ಆ ಹುಡುಗಿ ಹತ್ತಿರ ಹೋಗು, ಆ ಹುಡುಗನಿಗೆ ಸಪೋರ್ಟ್ ಮಾಡೋ ಥರ ನಾಟಕ ಮಾಡು, ನಾನು ಬೇಗ ಬರ್ತೀನಿ, ಯಾವುದೇ ಕಾರಣಕ್ಕೂ ಆ ಹುಡುಗ ಅಲ್ಲಿಂದ ಹೋಗಬಾರ್ದು, ಅಂದ ಹಾಗೆ ಯಾವ ಜಾಗ ಎಂದು ಕೇಳಿದನು. ಆ ಅಧಿಕಾರಿ ಅವನು ಇರುವ ಸ್ಥಳವನ್ನು ಹೇಳುತ್ತಾನೆ. ಹರ್ಷವರ್ಧನ್ ಹೇಳಿದಂತೆ ಆ ಅಧಿಕಾರಿ ಅವರ ಬಳಿ ಹೋಗಿ, ಏನ್ ಗುರು, ಯಾವುದೋ ಒಳ್ಳೆ ಹಕ್ಕಿ ಹಿಡ್ದಿದ್ಯಾ ಎಂದು ಶಂಭುವನ್ನು ಕೇಳಿದನು. ಏ, ಯಾರೋ ನೀನು? ಅವನ ಬಳಿಗೆ ಬಂದ ಅಧಿಕಾರಿಯನ್ನು ಕೇಳಿದನು ಶಂಭು. ನಾನ್ ಯಾರಾದ್ರೆ ಏನು, ನಿನ್ ಜೊತೆಗೆ ಒಬ್ಬ ಸಿಕ್ತಾ ಅಂತ ಖುಷಿಪಡು ಎಂದನು ಆ ಅಧಿಕಾರಿ.
ಓ ಹಾಗಾ, ಆದರೆ ಒಂದು ಷರತ್ತು, ಈ ಹಕ್ಕಿ ನನಗೆ ಮಾತ್ರ ಎಂದನು ಶಂಭು. ಸರಿ ಆಯ್ತು ಎಂದನು ಅಧಿಕಾರಿ. ಇಬ್ಬರೂ ನಗಲು ಶುರು ಮಾಡಿದರು. ವಿನೋದ ಕೋಪ ಹೆಚ್ಚಾಯಿತು. ಅವಳು ಅವರಿಂದ ತಪ್ಪಿಸಿಕೊಳ್ಳಲು ಮುಂದೆ ಹೋದಳು. ಆದರೆ ಅವಳ ಕೈ ಹಿಡಿದು ಆ ಅಧಿಕಾರಿ ಅವಳನ್ನು ತಡೆದನು. ವಿನೋದ ತನ್ನ ಕೈ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದಳು. ಆದರೆ ಅದು ವ್ಯರ್ಥವಾಯಿತು. ಆ ಅಧಿಕಾರಿಯ ಮುಖವನ್ನು ಕೋಪದಿಂದ ನೋಡಿದಳು. ಆ ಅಧಿಕಾರಿ ಅವಳಿಗೆ ಕಣ್ಣು ಹೊಡೆದನು. ವಿನೋದಾಗೆ ಅವನನ್ನು ನೋಡಿದ ನೆನಪಾಯಿತು. ಆ ಅಧಿಕಾರಿ ಅವಳಿಗೆ ಕಣ್ಣು ಮಿಟುಕಿಸಿ ಧೈರ್ಯ ತುಂಬಿದನು. ಆಗ ಅವಳಿಗೆ ಆ ಅಧಿಕಾರಿಯನ್ನು ಪೊಲೀಸ್ ಸ್ಟೇಷನ್ನಲ್ಲಿ ನೋಡಿದ ನೆನಪಾಯಿತು. ಹರ್ಷವರ್ಧನ್ ಅವರೇ ಕಳಿಸಿರಬೇಕು ಇವರನ್ನ ಎಂದು ಮನಸ್ಸಿನಲ್ಲಿ ಅಂದುಕೊಂಡು, ಬಿಡೋ ನನ್ನ ಕೈನ ಎಂದು ನಾಟಕ ಮಾಡತೊಡಗಿದಳು. ಅಷ್ಟು ಸುಲಭವಾಗಿ ಬಿಡಲ್ಲ ಚಿನ್ನ, ನೀನು ನಮ್ಮ ಗುರುಗೆ ಸಿಕ್ಕಿರೋ ಹಣ್ಣು ಎಂದು ಶಂಭು ಕಡೆ ನೋಡಿದನು. ಶಂಭು ಆ ಅಧಿಕಾರಿಯ ಮಾತು ಕೇಳಿ ಒಬ್ಬಿದನು. ತನ್ನ ಹೀರೋ ರೀತಿ ಭಾವಿಸಿಕೊಂಡನು. ಹೌದು, ಈ ಶಂಭು ಕೈಯಲ್ಲಿ ಸಿಕ್ಕಾಕಿಕೊಂಡ ಮೇಲೆ ಬಿಡೋ ಮಾತೇ ಇಲ್ಲ ಎಂದು ನಕ್ಕನು ಶಂಭು. ಅಷ್ಟರಲ್ಲಿ ಹರ್ಷವರ್ಧನ್ ಅಲ್ಲಿಗೆ ಬಂದನು. ಅವನು ತನ್ನ ಸಮವಸ್ತ್ರ ತೆಗೆದಿಟ್ಟು ಬಂದಿದ್ದನು. ಯಾರ್ ನೀವು? ಏನ್ ನಡೀತಾ ಇದೆ? ಏ, ಯಾಕೋ ಅವಳ ಕೈ ಹಿಡ್ಕೊಂಡಿದ್ಯಾ ಎಂದು ಕೋಪದಿಂದ ಆ ಅಧಿಕಾರಿ ಕಡೆ ನೋಡಿದ. ಸಾರಿ ಸರ್ ಎಂದು ಆ ಅಧಿಕಾರಿ ವಿನೋದ ಕೈ ಬಿಟ್ಟನು. ಏನಮ್ಮ, ಇವ್ರು ಯಾರು ಅಂತ ಗೊತ್ತಾ ಎಂದು ವಿನೋದಾಳನ್ನು ಕೇಳಿದನು ಹರ್ಷವರ್ಧನ್. ಅವಳನ್ನೇನೋ ಕೇಳ್ತೀಯಾ, ನನ್ನ ಹತ್ರ ಕೇಳು ಎಂದು ಎದೆ ಉಬ್ಬರಿಸಿ ಹರ್ಷವರ್ಧನನ ಮುಂದೆ ಹೋಗಿ ನಿಂತನು. ನಂತರ ಮಾತು ಮುಂದುವರಿಸಿ, ನನ್ನ ಹೆಸರು ಶಂಭು, ಈ ಹುಡುಗಿಗೂ ನನಗೂ ಯಾವ ಸಂಬಂಧನೂ ಇಲ್ಲ, ಮುಂದೆ ಸಂಬಂಧ ಬೆಳೆಸೋಣ ಅಂತ ಅನ್ಕೊಂಡಿದ್ದೀನಿ ಎಂದನು. ಹರ್ಷವರ್ಧನ್ ಜೋರಾಗಿ ಶಂಭು ಕೆನ್ನೆಗೆ ಬಾರಿಸಿದನು. ಕೋಪಗೊಂಡ ಶಂಭು, ಏ, ನಾನ್ ಯಾರು ಅಂತ ಗೊತ್ತಿಲ್ಲದೆ ಹೊಡೆದಿದ್ಯಾ ಎಂದು ಕೂಗಿದನು. ಆಗ ಹರ್ಷವರ್ಧನ್ ಶಂಭುವಿನ ಎರಡೂ ಕೆನ್ನೆಗೂ ಬಾರಿಸಿದನು. ಆಗ ಶಂಭು ಏ ಎಂದು ಅವಾಜ್ ಹಾಕಿದನು. ಇವ್ರು ಯಾರು ಅಂತ ನಿನಗೆ ಗೊತ್ತಾ ಎಂದು ಕೇಳಿದನು ಆ ಅಧಿಕಾರಿ. ಯಾರು ಎಂದು ಉದಾಸೀನದಿಂದ ಕೇಳಿದನು ಶಂಭು. SP Harshvardhan ಎಂದನು ಅಧಿಕಾರಿ. ಎಸ್ಪಿನಾ ಎಂದು ಹೇಳಿ ಎಸ್ಪಿನಾ ಎಂದು ಉಗುಳು ನುಂಗುತ್ತಾ, ಸರ್ ಸರ್ ಸಾರಿ ಸರ್, ನೀವು SP ಅಂತ ಗೊತ್ತಿಲ್ಲದೆ ಮಾತಾಡ್ಬಿಟ್ಟೆ ಎಂದನು ಶಂಭು. ಏನೋ ರೋಡಲ್ಲಿ ಹೋಗೋ ಹುಡುಗಿಯರನ್ನೆಲ್ಲ ಚುಡಾಯಿಸ್ತೀಯ, ಎಷ್ಟೋ ಧೈರ್ಯ ನಿಂಗೆ ಎಂದು ಕೇಳಿದನು ಹರ್ಷವರ್ಧನ್. ಈ ಹುಡುಗಿ ನನಗೆ ಗೊತ್ತು ಸರ್ ಎಂದನು ಶಂಭು. ಇಲ್ಲ, ಇವನು ಸುಳ್ಳು ಹೇಳ್ತಾ ಇದ್ದಾನೆ, ಇವನ್ನ ಇದೇ ಮೊದಲು ನೋಡ್ತಾ ಇರೋದು ಎಂದಳು ವಿನೋದ.
ಇಲ್ಲ ಸರ್, ಇವಳು ಸುಳ್ಳು ಹೇಳ್ತಾ ಇದ್ದಾಳೆ ಎಂದು ವಿನೋದ ಕಡೆ ನೋಡಿದ. ನಿಜ ಹೇಳು, ನಾನು ಯಾರು ಅಂತ ಗೊತ್ತಿಲ್ವಾ ನಿಂಗೆ ಎಂದು ಕೇಳಿದನು. ಇಲ್ಲ, ಗೊತ್ತಿಲ್ಲ ಎಂದಳು ವಿನೋದ. ಸರ್ ಸರ್, ನನ್ನ ಮಾತು ನಂಬಿ, ಇವಳು ನಮ್ಮ ಅಕ್ಕನ ಮಗಳು ಸಾವಿತ್ರಿ, ಸ್ನೇಹಿತೆ ಸರ್ ಎಂದನು ಶಂಭು. ಏನಮ್ಮ, ಇವನು ಹೇಳ್ತಾ ಇರೋದು ನಿಜಾನಾ ಎಂದು ವಿನೋದಳನ್ನು ಕೇಳಿದನು ಹರ್ಷವರ್ಧನ್. ಸಾವಿತ್ರಿ ನನ್ನ ಸ್ನೇಹಿತೆ ಸರ್, ಆದರೆ ನಾನು ಇವರನ್ನ ಇದೇ ಮೊದಲು ನೋಡ್ತಾ ಇರೋದು ಎಂದಳು ವಿನೋದ. ಇದಕ್ಕೇನು ಹೇಳ್ತೀಯಾ? ಶಂಭುವಿಗೆ ಕೇಳಿದನು ಹರ್ಷವರ್ಧನ್. ಶಂಭು ತಲೆ ತಗ್ಗಿಸಿದನು. ಆಗ ಆ ಅಧಿಕಾರಿ, ಹೇಳೋಕೇನಿದೆ ಸರ್, ಸ್ಟೇಷನ್ಗೆ ಕರ್ಕೊಂಡೋಗಿ ಏರೋಪ್ಲೇನ್ ಹತ್ಸಿದ್ರೆ ಎಲ್ಲ ಹೇಳ್ತಾನೆ ಎಂದನು. ಸರ್ ಸರ್ ಬೇಡ ಸರ್, ಇನ್ನೊಂದ್ಸಲ ಹೀಗೆಲ್ಲ ಮಾಡಲ್ಲ ಸರ್, ತಪ್ಪಾಯ್ತು ಕ್ಷಮಿಸ್ಬಿಡಿ ಎಂದು ಕೇಳಿಕೊಂಡನು ಶಂಭು. ಇದೇ ಕೊನೆ, ಇನ್ನೊಂದ್ಸಲ ಯಾವುದಾದ್ರೂ ಹುಡುಗಿನ ಚುಡಾಯಿಸೋದು ಗೊತ್ತಾದ್ರೆ ಹೋಗು, ಹಿಂದೆ ತಿರುಗಿ ನೋಡದೆ ಹೋಗು ಎಂದನು ಹರ್ಷವರ್ಧನ್. ಶಂಭು ಹೋಗುತ್ತಿದ್ದಂತೆ, ತುಂಬ ಧನ್ಯವಾದ ಸರ್, ನೀವು ಇವರನ್ನ ಕಳಿಸ್ದೆ ಹೋಗಿದ್ರೆ ಆ ಪಾಪಿ ಇನ್ನು ಅದೇನೇನು ಅನಾಹುತ ಮಾಡ್ತಿದ್ನೋ ಎಂದು ಧನ್ಯವಾದಗಳನ್ನು ತಿಳಿಸಿದಳು ವಿನೋದ. ಪರವಾಗಿಲ್ಲ ವಿನೋದ, ಹುಷಾರಾಗಿ ಮನೆಗೆ ಹೋಗು ಎಂದು ವಿನೋದಳನ್ನು ಕಳುಹಿಸಿ ಹರ್ಷವರ್ಧನ್ ಹಾಗೂ ಆ ಅಧಿಕಾರಿ ಅಲ್ಲಿಂದ ಹೊರಟರು. ಇತ್ತ ತನ್ನ ತಮ್ಮ ಇಷ್ಟು ಹೊತ್ತಾದರೂ ಮನೆಗೆ ಬಾರದಿರುವುದು ಅಲಮೇಲಮ್ಮನಿಗೆ ಗಾಬರಿ ಉಂಟು ಮಾಡಿತು. ತನ್ನ ತಮ್ಮನ ದಾರಿಯನ್ನು ಕಾಯುತ್ತಿದ್ದ ಅಲಮೇಲಮ್ಮ ಶಂಭು ಬರುವುದನ್ನು ನೋಡಿದಳು. ಇಷ್ಟೊತ್ತು ಎಲ್ಲಿಗೆ ಹೋಗಿದ್ಯೋ, ನಂಗೆಷ್ಟು ಗಾಬರಿಯಾಗಿತ್ತು ಗೊತ್ತಾ? ಮನೆಗೆ ಬಂದ ಶಂಭುವನ್ನು ಕೇಳಿದಳು ಅಲ್ಮೇಲಮ್ಮ. ಇಲ್ಲೇ ಸುತ್ತಾಡ್ಕೊಂಡು ಬರೋಣ ಅಂತ ಹೋಗಿದ್ದೆ ಎಂದನು ಶಂಭು. ಇದೇನೋ ಸುಸ್ತಾಗಿರೋ ಥರ ಕಾಣ್ತಿದ್ಯಾ ಕೇಳಿದಳು ಅಲ್ಮೇಲಮ್ಮ. ಅದು ಅದು ದಾರಿಯಲ್ಲಿ ಬರುವಾಗ ಯಾರೋ ಒಬ್ಬ ಪೋಲಿ ಹುಡುಗ ಒಂದು ಹುಡುಗಿನ ಚುಡಾಯಿಸ್ತಿದ್ದ. ಅವನಿಗೆ ಹೊಡೆದು ಬುದ್ಧಿ ಹೇಳಿ ಅಲ್ಲಿಂದ ಬರೋ ಅಷ್ಟರಲ್ಲಿ ಸ್ವಲ್ಪ ಸುಸ್ತಾಯ್ತು ಎಂದು ತಡವರಿಸುತ್ತಾ ಉತ್ತರಿಸಿದನು ಶಂಭು. ಸಾವಿತ್ರಿ ಅಲ್ಮೇಲಮ್ಮ ಹಾಗೂ ಶಂಭು ಮಾತುಗಳನ್ನು ಕೇಳಿಸಿಕೊಂಡು ತನ್ನ ರೂಮ್ನಿಂದ ಹೊರಬಂದಳು. ಅವಳು ಬಂದದ್ದನ್ನು ನೋಡಿ, ನೋಡ್ದೇನೆ ನಮ್ಮ ತಮ್ಮ ಹೇಗೆ ಅಂತ ಇವಾಗಾದ್ರೂ ಗೊತ್ತಾಯ್ತಾ? ಒಂದು ಹುಡುಗಿ ಮಾನ ಪ್ರಾಣ ಎರಡೂ ಕಾಪಾಡ್ ಬಂದಿದ್ದಾನೆ ಎಂದು ತನ್ನ ತಮ್ಮನ ಬಗ್ಗೆ ಹೊಗಳಿಕೆಯ ಮಾತುಗಳನ್ನಾಡಿದಳು ಅಲ್ಮೇಲಮ್ಮ. ಅಲಂಕಾರ ಮಾಡ್ಕೊಂಡಿದ್ದ ತಕ್ಷಣ ಗೂಬೆ ಗೊಂಬೆ ಆಗಲ್ಲ ಎಂದು ಹೇಳಿ ಸಾವಿತ್ರಿ ಮತ್ತೆ ತನ್ನ ರೂಮ್ ಒಳಗೆ ಹೋದಳು. ಅಕ್ಕ ನೋಡು ಹೇಗೆ ಮಾತಾಡ್ತಾಳೆ, ನನ್ನನ್ನೇ ಗೂಬೆ ಅಂತ ಹೇಳ್ತಾಳೆ ಎಂದು ತನ್ನ ಅಕ್ಕನಿಗೆ ಹೇಳಿದನು ಶಂಭು. ಎಷ್ಟು ಸೊಕ್ಕವಳಿಗೆ, ನನ್ನ ತಮ್ಮನ್ನೇ ಗೂಬೆ ಅಂತೀಯೇನೆ? ಇನ್ನು ಎಷ್ಟು ದಿನ ಹೀಗೆ ಆಡ್ತೀಯೋ ಆಡು, ಆದಷ್ಟು ಬೇಗ ನಿನ್ನ ಸೊಕ್ಕು ಮುರಿಲಿಲ್ಲ ಅಂದ್ರೆ ನನ್ನ ಹೆಸರು ಅಲ್ಮೇಲಮ್ಮನೇ ಅಲ್ಲ ಎಂದು ಕೋಪಗೊಂಡಳು ಅಲ್ಮೇಲಮ್ಮ.
ತನ್ನ ತಮ್ಮನಿಗೆ, ನೀನೇನೂ ಯೋಚನೆ ಮಾಡಬೇಡ ಶಂಭು, ದಿನಾ ಅವಳನ್ನ ಹಿಂಬಾಲಿಸು, ಅವಳು ಏನೇನ್ ಮಾಡ್ತಾಳೋ ಎಲ್ಲ ಹೇಳು ಎಂದಳು ಅಲ್ಮೇಲಮ್ಮ. ಮರುದಿನ ಬೆಳಿಗ್ಗೆ ಸಾವಿತ್ರಿ ಹರ್ಷವರ್ಧನಿಗಾಗಿ ಬೆಟ್ಟದ ಮೇಲಿರುವ ನರಸಿಂಹಸ್ವಾಮಿ ದೇವಸ್ಥಾನದ ಬಳಿ ಕಾಯುತ್ತಿದ್ದಳು. ಶಂಭು ಸಹ ಅವಳಿಗೆ ತಿಳಿಯದ ಹಾಗೆ ಅವಳನ್ನು ಹಿಂಬಾಲಿಸಿ ಅಲ್ಲಿಗೆ ಬಂದನು. ಸಾವಿತ್ರಿ ಸುತ್ತಮುತ್ತ ನೋಡುತ್ತಾ ಹರ್ಷವರ್ಧನನ ಬರುವಿಕೆಗಾಗಿ ಕಾಯುತ್ತಿದ್ದಳು. ಸ್ವಲ್ಪ ಸಮಯದ ನಂತರ ಹರ್ಷವರ್ಧನ್ ಅಲ್ಲಿಗೆ ಬಂದನು. ಹರ್ಷವರ್ಧನ್ ಶಂಭುವಿನ ವಿರುದ್ಧವಾಗಿ ನಿಂತಿದ್ದರಿಂದ ಸಾವಿತ್ರಿ ಜೊತೆ ಮಾತನಾಡುತ್ತಿರುವವರು ಯಾರು ಎಂದು ಶಂಭುವಿಗೆ ತಿಳಿಯಲಿಲ್ಲ. ಬಂದು ತುಂಬಾ ಹೊತ್ತಾಯ್ತಾ ಸಾವಿತ್ರಿ? ಕೇಳಿದನು ಹರ್ಷವರ್ಧನ್. ಇಲ್ಲ, ಈಗ ಸ್ವಲ್ಪ ಹೊತ್ತಾಯ್ತು ಎಂದಳು ಸಾವಿತ್ರಿ. ಸರಿ, ದೇವಸ್ಥಾನದ ಒಳಗೆ ಹೋಗಿದ್ ಬರೋಣ ಎಂದನು ಹರ್ಷವರ್ಧನ್. ಸರಿ, ಹೋಗೋಣ ಎಂದಳು ಸಾವಿತ್ರಿ. ಸಾವಿತ್ರಿ ಹಾಗೂ ಹರ್ಷವರ್ಧನ್ ಇಬ್ಬರೂ ದೇವಸ್ಥಾನದ ಒಳಗೆ ಹೋದರು. ಇತ್ತ ಶಂಭುಗೆ ಸಾವಿತ್ರಿ ಜೊತೆ ಮಾತನಾಡುತ್ತಿದ್ದ ವ್ಯಕ್ತಿ ಯಾರು ಎಂಬುದು ತಿಳಿಯದೆ, ಛೆ, ಯಾರದು ಕಾಣ್ತಾನೇ ಇಲ್ಲ, ಒಳಗ್ ಬೇರೆ ಹೋದ್ರು, ಹೊರಗಡೆ ಬರ್ಲಿ, ಯಾರು ಅಂತ ಗೊತ್ತಾಗ್ಲಿ, ಇಬ್ರಿಗೂ ಸರಿಯಾಗಿ ಮಾಡ್ತೀನಿ ನಮ್ಮ ಅಕ್ಕನಿಗೆ ಹೇಳಿ ಎಂದು ಅವರಿಗಾಗಿ ಕಾಯುತ್ತಾ ಹೊರಗೆ ಕುಳಿತನು. ಹರ್ಷವರ್ಧನ್ ಹಾಗೂ ಸಾವಿತ್ರಿ ಇಬ್ಬರೂ ದೇವರ ದರ್ಶನ ಮುಗಿಸಿ ಹೊರಗೆ ಬಂದರು. ಅವರಿಗಾಗೇ ಕಾಯುತ್ತಿದ್ದ ಶಂಭು ಸಾವಿತ್ರಿ ಜೊತೆ ಇರುವ ಹುಡುಗನನ್ನು ನೋಡಲು ಹರಸಾಹಸ ಪಟ್ಟನು. ಹೊರಗೆ ಬರುವಾಗ ಹರ್ಷವರ್ಧನ್ ಕಾಲಿಗೆ ಮುಳ್ಳು ಚುಚ್ಚಿತು. ಅದನ್ನು ತೆಗೆದು ಬಿಸಾಡಲು ಮುಂದೆ ಬಂದಾಗ ಶಂಭುವಿಗೆ ಸಾವಿತ್ರಿ ಜೊತೆ ಇರುವುದು ಹರ್ಷವರ್ಧನ್ ಎಂದು ತಿಳಿಯಿತು. ಓ ಪೊಲೀಸು, ಇವನೇನಾ ಇವಳು ಪ್ರೀತಿ ಮಾಡ್ತಾ ಇರೋದು, ಮನೆಗ್ ಬಾ, ಇದೇ ನಿನಗೆ ಎಂದು ತನ್ನ ಅಕ್ಕನಿಗೆ ವಿಷಯ ತಿಳಿಸಲು ಹೊರಟನು. ಇದೇ ರೀತಿಯಾದ ಹಲವಾರು ಕಥೆಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ನಮಗೆ ಪ್ರೋತ್ಸಾಹಿಸಿರಿ. ನಿಮಗೆ ಕತೆ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಅದೇ ರೀತಿ ಸಬ್ಸ್ಕ್ರೈಬ್ ಕೂಡ ಮಾಡಿರಿ.